ಕಾರಣ ಇವತ್ತು ನನಗೆ ರಾಜಣ್ಣವರ ಜೊತೆಗೆ ಆಮೇಲೆ ಮಾತಾಡ್ಬೇಕು ಅಂತ ನನಗೆ ಆಕ್ಚುಲಿ ಹೇಳಿದ್ರು, ನಾನು ಮಾತಾಡಲಿಲ್ಲ. ಯಾಕಂದ್ರೆ ಏನ್ ವಿಷಯ ಮಾತಾಡೋದಿದೆ ಅಂತ ಹೇಳಿದ್ರೆ ಮಣ್ಣನೆ ನಿರ್ಣಯ ಮಾಡೋದ್ರಲ್ಲಿ ಎಲ್ಲಾ ಸಬ್ಜೆಕ್ಟು ಇದೆ. ಅಧ್ಯಕ್ಷರು ಮಾತಾಡಿದ್ದಾರೆ, ರಾಜಣ್ಣವರು ಮಾತಾಡಿದ್ದಾರೆ, ಎಲ್ಲರೂ ಮಾತಾಡಿದ್ದಾರೆ. ತಿರುಗಿ ನಾನು ಅದನ್ನೇ ವಿಷಯ ಇವತ್ತು ದೇಶದಲ್ಲಿ ಹತ್ತು ವರ್ಷ ಎಲ್ಲರೂ ಅವಕಾಶ ಕೊಟ್ಟಿದ್ದಕ್ಕೆ ನರೇಂದ್ರ ಮೋದಿ ಅವರು ಐದನೇ ಸ್ಥಾನಕ್ಕೆ ತಂದರು. ನಮ್ಮ ರಾಜ್ಯದಲ್ಲಿ ಜನರನ್ನ ಯಾಮಾರಿಸಿ ನೂರ ಮೂವತ್ತೈದು ಸೀಟು ಕಾಂಗ್ರೆಸ್ ತಗೊಂಡ್ರು. ಈಗಾಗಲೇ ಒಂದು ಒಂದೂವರೆ ವರ್ಷದಲ್ಲಿ ಏನಂತ ದುರಂತ ನಡೆದೋಗಿದೆ ಅಂತ ನಾವು ಆಲ್ರೆಡಿ ನೋಡಿದ್ವಿ. ಗ್ಯಾರಂಟಿಗಳು ಹೇಳಿದ್ರು. ಆ ಗ್ಯಾರಂಟಿಗಳಿಗೋಸ್ಕರ, ದುಡ್ಡುಗೋಸ್ಕರ ಇವತ್ತು ಎಲ್ಲ ಬೆಲೆ ಜಾಸ್ತಿ ಮಾಡಿದ್ರು. ಅದು ಹೊರೆ ನಮಗೆ ಬಿದ್ದಿದೆ. ಇವತ್ತು ಒಂದು ಹೇಳಕ್ ಬಯಸ್ತೀನಿ, ಆಗೋಗಿದೆ, ನಾವು ಆಗೋದನ್ನ ಮಾಡ್ಬೇಕಂತ ಕೆಲಸ ಆಗಿದೆ. ಯಾಕಂತ ಹೇಳಿದ್ರೆ ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಬರಬೇಕು, ಶಿಡ್ಲಘಟ್ಟದಲ್ಲಿ ಬಿಜೆಪಿ ಗೆದ್ಕೋಬೇಕು. ನಾವೇನ್ ಮಾಡ್ಬೇಕು ಅನ್ನೋದು ಮಾತ್ರ ಮಾತಾಡೋಣ. ಇಷ್ಟೊತ್ತು ರಾಜಣ್ಣವರ ಕ್ಯಾಬಿನಲ್ಲಿ ಕೂತು ಮಾತಾಡ್ತಿರ್ಬೇಕಾದ್ರೆ ಒಂದು ವಿಷಯ ಹೇಳ್ದೆ. ಟಿವಿ ನೈನಲ್ಲಿ ಟಿವಿ ಆನ್ ಮಾಡಿದ್ರೆ ಪಾಸಿಟಿವ್ ಆಗಿ ಯಾವುದು ಒಂದು ತೋರಿಸಲ್ಲ, ಟಿ ಆರ್ ಪಿಗೋಸ್ಕರ ಎಲ್ಲ ನೆಗೆಟಿವ್ ತೋರಿಸೋದು. ಏನು ನೀರು ಬಂತು, ಕೊಚ್ಕೊಂಡೋಯ್ತು, ಸತ್ತೋದ, ಗುಡ್ಡ ಬಿದ್ದೋಯ್ತು, ಜನ ಸತ್ತೋದ್ರು, ಆಕ್ಸಿಡೆಂಟ್ ಆಯ್ತು, ಜನ ಸತ್ತೋದ್ರು, ಯಾರನ್ನೋ ರೇಪ್ ಮಾಡಿದ್ರು, ಅಲ್ಲಿ ದರ್ಶನ್ಗೆ ಊಟ ಮನೆಯಿಂದ ಬರ್ತಾ ಇಲ್ಲ ಅಂದ್ರೆ ಅವರೇ ಕೊಡ್ತಾರ. ಒಂದೇ ಒಂದು ಪಾಸಿಟಿವ್ ಆಗಿ ಯಾವ್ದಾದ್ರು ಯಾವ್ದಾದ್ರು ಟಿವಿಯಲ್ಲಿ ತೋರಿಸ್ತಾರ. ಬಟ್ ನಮ್ಮ ಮನೆಯಲ್ಲೂ ಕೂಡ ಈಗ ನಮ್ಮ ಹೆಣ್ಮಕ್ಳು ಸೀರೆ ಒಂದು ನೋಡೋದು ಬಿಟ್ರೆ ಮಿಕ್ಕಿದ್ದೆಲ್ಲ ಹಾಕಿದ್ರೆ ಟಿವಿ ಹಾಕಿದ್ರೆ ಎಲ್ಲ ಟಿವಿನೂ ಅದೇನೆ. ದುರಂತಗಳನ್ನ ನಾವು ನೋಡ್ತಾ ಇದೀವಿ. ಪಾಸಿಟಿವ್ ಆಗಿ ಯಾವ್ದನ್ನು ಯಾರು ತೋರಿಸ್ತಾರ, ಮಾತಾಡ್ತಾರ. ನಾವು ಶಿಡ್ಲಘಟ್ಟದಲ್ಲಿ ಬಿಜೆಪಿ ಗೆಲ್ಬೇಕಾದ್ರೆ ಪಾಸಿಟಿವ್ ಮಾತ್ರನೇ ಮಾಡಬೇಕು, ನೋಡಬೇಕು, ನಾವು ಮಾಡೋದನ್ನು ಕಲಿಬೇಕು. ಏನ್ ಕಾಂಗ್ರೆಸ್ ಅಲ್ಲಿ ಸುಮಾರು ಎಂಬತ್ತೈದು ಸಾವಿರ ಓಟ್ ಬಂದಿತ್ತು ಸರಿ, ದಳಕ್ಕೆ ಒಂದು ಅರವತ್ತು ಅರವತ್ತೈದು ಎಪ್ಪತ್ತು ಸಾವಿರ ಓಟ್ ಬಂದಿದೆ. ನಮಗೆ ಬಂದಿರತಕ್ಕಂಥ ಕೇವಲ ಹದಿನೈದು ಹದಿನಾರು ಹದಿನೇಳು ಸಾವಿರ ಓಟ್. ಅದು ಎರಡನ್ನೂ ಧೂಳಿಪಟ ಮಾಡಿ ನಾವು ಮುಂದಕ್ಕೆ ಬರ್ಬೇಕಂತ ಹೇಳಿದ್ರೆ ಇವತ್ತು ನಮ್ಮಲ್ಲಿ ಏನು ಇವತ್ತು ನೀವು ನಿಂತಿರಲ್ಲ ಸ್ನೇಹಿತರೆ, ನಾವೆಲ್ಲ ನಾವು ಬಿಜೆಪಿ ಕಟ್ತೀವಿ ಅಂತ ನೀವು ನಿಂತಿರ್ತಕ್ಕಂಥವ್ರು. ನಿಮ್ ಜೊತೆಗೆ ಇವತ್ತು ಕಾಂಗ್ರೆಸ್ ಅಲ್ಲಾಗ್ಲಿ ಜೆ ಡಿ ಎಸ್ ಅಲ್ಲಾಗ್ಲಿ ಇರ್ತಕ್ಕಂಥ ಲೀಡರ್ಗಳನ್ನ, ಮತದಾರರನ್ನ, ಬೂತ್ಗಳನ್ನ, ಬೂತ್ ಕಮಿಟಿನ ಎಲ್ಲ ನಾವು ಇವತ್ತು ಬೆಳೆಸ್ಬೇಕು. ಬೆಳೆಸ್ಬೇಕಂದ್ರೆ ಇವತ್ತಿಂದಾನೇ ಇವತ್ತೇನು ನಮ್ಗೇನು ಇವತ್ತು ನಮ್ಮ ಪಾರ್ಟಿ ಆಫೀಸ್ ಹತ್ರ ಸುಮಾರು ಒಂದಷ್ಟು ಕೊಟ್ಟಿದ್ರು, ಏನೋ ಏಕ್ ಪೇಡ್ ಮಾ ಏಕ್ ನಾಮ್ ಅಂತ ಆಗಸ್ಟ್ ಹದಿನೈದರವರೆಗೆ ಮಾಡಬೇಕಾಗಿದ್ದ ಗಿಡ ನೆಡೋ ಒಂದು ಕೆಲಸ ಮಾಡೋದಕ್ಕೆ ಕೊಟ್ಟಿದ್ರು. ಈಗ ಆಲ್ರೆಡಿ ಸಾವಿರದ ಎಂಟುನೂರ ಎಂಬತ್ನಾಲ್ಕು ಗಿಡ ನೆಟ್ಟಿದೀವಿ ಅಂತ ಹೇಳ್ತಾ ಇದ್ದಾರೆ. ಅದಾದ್ಮೇಲೆ ಕಾರ್ಗಿಲ್ ವಿಜಯ ದಿವಸ ಮಾಡಬೇಕಾಗಿತ್ತು, ನಿನ್ನೆ ಮಾಡಿದ್ದಾರೆ. ಇದ್ರ ಜೊತೆಗೆ ಜುಲೈ ಇಪ್ಪತ್ತೆಂಟನೇ ತಾರೀಕು ಮಂಡಲ ಪ್ರತಿ ಶಕ್ತಿ ಇದು ನಮ್ಮ ಪ್ರತಿ ಶಕ್ತಿ ಕೇಂದ್ರಗಳಲ್ಲಿ ಮನ್ ಕಿ ಬಾತ್ ವೀಕ್ಷಣೆ ಮಾಡ್ತಕ್ಕಂಥದ್ದನ್ನ ನಮ್ಮ ಒಂದು ಜಿಲ್ಲಾ ನಮ್ಮೊಂದು ಜಿಲ್ಲಾ ಅಧ್ಯಕ್ಷರು ನಮಗೆ ರಾಜ್ಯದಿಂದ ಕೊಟ್ಟಿರ್ತಕ್ಕಂಥದ್ದು. ಇದೆಲ್ಲ ನಾನೇನು ಹೇಳ್ತಾ ಇದ್ದೀನಿ, ಈ ಮೋರ್ಚಾ ಅಧ್ಯಕ್ಷರು ಕಾರ್ಯದರ್ಶಿಗಳು ಏನಿದೆ ನೀವು ತಾವು ಇದು ನೋಟ್ ಮಾಡಬೇಕು. ಯಾಕಂದ್ರೆ ಈ ನೆಕ್ಸ್ಟ್ ಏನ್ ನಾವು ನೆಕ್ಸ್ಟ್ ಕಾರ್ಯಕಾರಿಣಿ ಒಳಗಡೆ ಏನ್ ಮಾಡ್ಬೇಕಂತ ಕಾರ್ಯಕ್ರಮದ್ದು ಜಿಲ್ಲೆಯಿಂದ ನಮ್ಮ ರಾಜ್ಯದಿಂದ ಕೊಟ್ಟಿರ್ತಕ್ಕಂಥ ರಾಜ್ಯ ನಮ್ಮ ಆಫೀಸಿಂದ ಈ ಅದಕ್ಕೆ ನಾವು ಪೂರ್ವ ಸಿದ್ಧತಾ ಸಭೆಗಳು ಮಾಡ್ಕೋಬೇಕು. ಅದರಲ್ಲಿ ಮತದಾರರ ಪಟ್ಟಿ ಸಂಗ್ರಹಣೆ ಮಾಡಬೇಕು, ಪ್ರತಿ ಬೂತ್ಗೆ ಸಮಿತಿ ನೇಮಕ ಮಾಡಬೇಕು, ಶಕ್ತಿ ಕೇಂದ್ರ ಮಟ್ಟದಲ್ಲಿ ಸಿದ್ಧತಾ ಸಭೆಗಳು ಮಾಡಬೇಕು. ಹದಿನೈದು ದಿನಗಳಲ್ಲಿ ಪ್ರತಿದಿನ ತಲುಪಬೇಕಾದ ಮನೆ ಮನೆಗೆ ತಲುಪಬೇಕಾದಂಥ ಒಂದು ಗುರಿ ಇಟ್ಕೋಬೇಕು. ಆಗಸ್ಟ್ ಹದಿನೈದರಿಂದ ಆಗಸ್ಟ್ ಮೂವತ್ತನೇ ತಾರೀಕಿಗೆ ಬೂತ್ ಚಲೋ ಅಭಿಯಾನ ಈ ಒಂದು ಕಾರ್ಯಕ್ರಮ ಮಾಡಬೇಕು. ಅದರ ಜೊತೆಗೆ ಜಿಲ್ಲಾ ಪದಾಧಿಕಾರಿಗಳು, ನಗರ ಮತ್ತು ಗ್ರಾಮಾಂತರ ಮಂಡಲ ಪದಾಧಿಕಾರಿಗಳು ಇಷ್ಟೂ ಜನ ಎಲ್ಲ ಒಟ್ಟಿಗೆ ಸೇರಿಕೊಂಡು ಕಡ್ಡಾಯವಾಗಿ ಭಾಗವಹಿಸಿ ಕೆಲಸ ಮಾಡಬೇಕು ಅಂತ ನಮಗೊಂದು ರಾಜ್ಯ ಮತ್ತು ಜಿಲ್ಲೆ ಅಧ್ಯಕ್ಷರ ಕಡೆಯಿಂದ ಬಂದಿದೆ. ನಾವೊಂದು ಇದನ್ನ ತಪ್ಪದೆ ಮಾಡ್ತೀವಿ. ಈಗ ಇದ್ರ ಜೊತೆಗೆಲ್ಲ ಫಾಲೋ ಅಪ್ ಮಾಡ್ತೀವಿ. ಅದ್ರ ಜೊತೆಗೆ ಇವತ್ತೇನು ನಾವೇನು ಇವತ್ತೇನು ಇಲ್ಲಿ ಕೂತು ಇವತ್ತೆಲ್ಲ ವರ್ಕ್ಶಾಪ್ ಅಂತ ನಾನೇನು ಹೇಳಿದೆ, ಇವತ್ತು ಈಗಲೇ ಹೇಳ್ತಾ ಇದ್ದೀನಿ, ಮಂಡಲ ಅಧ್ಯಕ್ಷರಿರ್ಬೋದು, ನಗರ ಅಧ್ಯಕ್ಷರಿರ್ಬೋದು, ಅದ್ರ ಜೊತೆ ಕಾರ್ಯದರ್ಶಿಗಳು ಯಾರು ಜವಾಬ್ದಾರಿ ಇರ್ತಕ್ಕಂಥವ್ರು, ನೆಕ್ಸ್ಟ್ ನಮ್ಮ ಕಾರ್ಯಕಾರಿಣಿ ಒಳಗಡೆ ಒಂದೊಂದು ಊರಲ್ಲಿ ಹೋಗ್ಬೇಕು, ಒಂದೊಂದು ಬೂತಲ್ಲಿ ಈಗೇನು ಆಲ್ರೆಡಿ ನಮ್ಮ ಬೂತಲ್ಲಿ ಬಂದಿರತಕ್ಕಂಥ ಬೂತ್ ಸದಸ್ಯಗಳು ಇದ್ದೊಂದು ಹೊಸದಾಗಿ ಸಾಕಷ್ಟು ಹೆಣ್ಮಕ್ಳನ್ನ ಜೊತೆ ಜೋಡಿಸ್ಕೋಬೇಕು, ಗಂಡು ಮಕ್ಕಳನ್ನ ಜೋಡಿಸ್ಕೋಬೇಕು. ಅಲ್ಲೊಂದು ಬೂತಲ್ಲಿ ಒಂದು ಕಮಿಟಿ ಮಾಡಬೇಕು. ಅದ್ರ ಜೊತೆಗೆ ಪಂಚಾಯತಿಗೆ ಒಂದು ಕಮಿಟಿ ಮಾಡಬೇಕು, ಆಯಾ ಪಂಚಾಯತಿಗೆ ಒಂದು ಕಮಿಟಿ ಮಾಡಬೇಕು. ಅದ್ರ ಜೊತೆಗೆ ನಾವು ನಮ್ಮೆಲ್ಲ ಎಂಟೈರ್ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಅದೇ ರೀತಿ ನಗರದಲ್ಲಿ ಕೂಡ ಒಂದೊಂದು ಬೂತಲ್ಲಿ ಕಮಿಟಿ ಮಾಡಬೇಕು. ನಗರದಲ್ಲಿ ಮತ್ತು ಗ್ರಾಮಾಂತರ ಎರಡೂ ಸೇರಿ ಈಗಾಗಲೇ ನಾವೊಂದು ಮಾತಾಡಿದ್ದೀನಿ, ಸುಮಾರು ಒಂದು ಮೂವತ್ತರಿಂದ.